ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ಜೀವನದಲ್ಲಿ ರೋಗಗಳು, ರುಜಿನಗಳು ಬರುವುದು ಸರ್ವೇ ಸಾಮಾನ್ಯ. ಆದರೆ ಈ ರೋಗ ಕಾಯಿಲೆಗಳು ಬಂದಲ್ಲಿ ಆ ಸಮಯದಲ್ಲಿ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಗುಣಪಡಿಸ್ತಾರೆ. ಇಡೀ ನಮ್ಮ ಮನುಕುಲಕ್ಕೆ ದೇವರು ನೀಡಿದಂಥ ಒಂದು ಕಾಣಿಕೆ ವೈದ್ಯಲೋಕ, ವೈದ್ಯರು. ಈ ವೈದ್ಯರ ಮೂಲಕ ದೇವರು ನಮ್ಮನ್ನು ಗುಣಪಡಿಸ್ತಾರೆ. ಯಾವ ರೀತಿ ದೇವರೇ ಇದನ್ನು ಸೃಷ್ಟಿಸಿದ್ದಾರೆ, ಈ ವೈದ್ಯರನ್ನು ಸೃಷ್ಟಿಸಿದ್ದಾರೆ, ಔಷಧಿಗಳನ್ನು ಸೃಷ್ಟಿಸಿದ್ದಾರೆ, ಆರೋಗ್ಯಕ್ಕೆ ಪೂರಕವಾದ ವಾತಾವರಣವನ್ನು ದೇವರು ಸೃಷ್ಟಿಸಿದ್ದಾರೆ. ಇದರ ಬಗ್ಗೆ ಇವತ್ತು ದೇವರ ವಾಕ್ಯ ಹೇಳುತ್ತೆ. ಧ್ಯಾನಿಸೋಣ. ದೇವರ ವಾಕ್ಯದ ಮೂಲಕ ಯಾವ ರೀತಿ ನಾವು ಆರೋಗ್ಯದ ಬಗ್ಗೆ ನಾವೆಲ್ಲರೂ ಕಾಳಜಿ ವಹಿಸಬೇಕು, ಯಾವ ರೀತಿ ನಾವು ವೈದ್ಯರಿಗೆ ಗೌರವ ಕೊಡಬೇಕು, ಅದೇ ರೀತಿಯಲ್ಲಿ ಯಾವ ರೀತಿಯಲ್ಲಿ ದೇವರು ಕೊಟ್ಟಂಥ ಔಷಧವನ್ನು ನಾವು ಸದುಪಯೋಗ ಪಡಿಸಬೇಕು ಎಂಬುದರ ಬಗ್ಗೆ ದೇವರ ವಾಕ್ಯದ ಮೂಲಕ ಧ್ಯಾನಿಸೋಣ. ಇವತ್ತಿನ ದೇವರ ವಾಕ್ಯ ಸಿರಾಕನ ಗ್ರಂಥದಿಂದ ಆರಿಸಲಾಗಿದೆ. ಅಧ್ಯಾಯ 38 ವಾಕ್ಯ 1ರಿಂದ ದೇವರ ವಾಕ್ಯ ಹೇಳುತ್ತೆ, ವೈದ್ಯನ ಸೇವೆಗನುಸಾರ ಮರ್ಯಾದೆ ಸಲ್ಲಿಸು ಅವನಿಗೆ, ಅವನನ್ನು ಉಂಟು ಮಾಡಿದಾತ ದೇವರೇ.
ವೈದ್ಯನಿಗೆ ಗುಣಪಡಿಸುವ ಶಕ್ತಿ ಬರುವುದು ಮಹೋನ್ನತನಿಂದ, ಬಹುಮಾನ ದೊರಕುವುದು ಅರಸನಿಂದ. ಹಿರಿಯರ ದೃಷ್ಟಿಯಲ್ಲಿ ಅವನು ಕೀರ್ತಿ ಪಾತ್ರ. ಸಹೋದರ ಸಹೋದರಿಯರೇ, ಈ ಎರಡು ವಾಕ್ಯಗಳನ್ನು ನಾವು ಮೊದಲು ಧ್ಯಾನಿಸೋಣ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತೆ, ವೈದ್ಯನ ಸೇವೆಗನುಸಾರ ಸಹ ಆತನಿಗೆ ಮರ್ಯಾದೆ ಸಲ್ಲಿಸು. ಒಬ್ಬ ವೈದ್ಯ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ವ್ಯಕ್ತಿ. ನಾವು ಕಾಯಿಲೆಗೆ ಒಳಪಡುವಾಗ ಸಂರಕ್ಷಿಸಬೇಕಾದವರು ದೇವರು, ನಂತರ ವೈದ್ಯರು. ಹೀಗಿರುವಾಗ ಒಬ್ಬ ವೈದ್ಯನ ಬಗ್ಗೆ ನಮಗೆ ಯಾವ ರೀತಿಯ ಗೌರವ ಇರಬೇಕು ಎಂಬುದು ದೇವರ ವಾಕ್ಯ ಹೇಳುತ್ತೆ. ಇವತ್ತಿನ ಕಾಲದಲ್ಲಿ ಒಂದು ದೃಷ್ಟಿಯನ್ನು ನಾವು ಈ ಲೋಕದಲ್ಲಿ ಹಾಯಿಸಿದರೆ, ವೈದ್ಯ ಲೋಕ ಎಂಬುದು ಇವತ್ತು ಒಂದು ರೀತಿಯಲ್ಲಿ ಗೌರವಸ್ಥ ಒಂದು ವರ್ಗವಾಗಿ ಉಳಿದಿಲ್ಲ. ಯಾವಾಗ ಈ ವೈದ್ಯಕೀಯ ವೃತ್ತಿ ಎಂಬುದು ವ್ಯಾಪಾರೀಕರಣವಾಯಿತೋ ಆಗ ಈ ವೃತ್ತಿಗಿರುವ ಆ ಒಂದು ಗೌರವ ಕಡಿಮೆಯಾದಂತೆ ನಾವು ಕಾಣುತ್ತೇವೆ. ಒಂದು ಮ್ಯಾಗಝಿನ್ನಲ್ಲಿ ನಾನು ಓದಿದ ಪ್ರಕಾರ ವೈದ್ಯ ಲೋಕ ಎಂಬುದು ಇವತ್ತು ಹಿಂದಿನ ಆ ಸಮಯಕ್ಕಿಂತ ಇವತ್ತು ಪೂರ್ಣವಾಗಿ ಬದಲಾಗಿದೆ. ಇವತ್ತೊಬ್ಬ ವೈದ್ಯನಾಗಬೇಕಾದ್ರೆ ಮೊದಲು ಲಕ್ಷಗಟ್ಟಲೆ ಇತ್ತು, ಮೊದಲು ಸಾವಿರಗಟ್ಟಲೆ ಇತ್ತು, ಆನಂತರ ಲಕ್ಷಗಟ್ಟಲೆ ಆಯಿತು, ಇವತ್ತು ಕೋಟಿಗಟ್ಟಲೆ ಅವನು ಖರ್ಚು ಮಾಡಬೇಕು. ಆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಕಲಿತು ಅದನ್ನಾತ ಪುನಃ ತಾನು ಗಳಿಸಿಕೊಳ್ಬೇಕು. ಇದಕ್ಕಾಗಿ ಈ ವೈದ್ಯಕೀಯ ವೃತ್ತಿ ಎಂಬುದು ಇವತ್ತು ಒಂದು ರೀತಿಯಲ್ಲಿ ಹಣ ಮಾಡುವ ದಂಧೆ ಆಗಿದೆ. ಇಂಥ ವ್ಯವಸ್ಥೆಗೆ ಈ ವೈದ್ಯರು ತಳ್ಳಲ್ಪಡುತ್ತಾರೆ. ಕೆಲವೊಮ್ಮೆ ನಾವು ದೂರುತ್ತೇವೆ, ವೈದ್ಯರು ಇಷ್ಟು ಚಾರ್ಜ್ ಮಾಡುತ್ತಾರೆ, ಇಷ್ಟು ಹಣವನ್ನು ತಗೊಳ್ತಾರೆ, ಸತ್ಯ. ಆದರೆ ಅವರು ಈ ವ್ಯವಸ್ಥೆಗೆ ತಳ್ಳಲ್ಪಟ್ಟಿದ್ದಾರೆ. ಇದನ್ನು ನಾವು ತಿಳಿದುಕೊಳ್ಬೇಕು ಅವರ ಸ್ಥಿತಿ. ಆದ್ದರಿಂದ ಇವತ್ತು ಆ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಕಲಿತು ಆದಮೇಲೆ ಆ ಹಣವನ್ನು ಅವರು ಹಿಂದಿರುಗಿಸಬೇಕು, ಸಾಲವನ್ನು ತೀರಿಸಬೇಕು.
ಅದಕ್ಕಾಗಿ ಅವರು ವಿಪರೀತವಾಗಿ ಶುಲ್ಕವನ್ನು ಹೇರಬೇಕಾಗುತ್ತೆ. ಆದ್ದರಿಂದ ಇದಕ್ಕೆ ಯಾರನ್ನು ನಾವು ದೂರುವುದು? ಇದು ಕಷ್ಟದ ಪರಿಸ್ಥಿತಿ. ಬಹುಶಃ ಒಬ್ಬ ಒಳ್ಳೆಯ ವೈದ್ಯನನ್ನು ಸೃಷ್ಟಿಸುವಂತಹ ಜವಾಬ್ದಾರಿ ಒಂದು ಸರಕಾರಕ್ಕಿದೆ. ಅದಕ್ಕೆ ಬೇಕಾದ ವ್ಯವಸ್ಥೆ ಸರ್ಕಾರ ಮಾಡಬೇಕಾಗಿದೆ. ಆದರೆ ಇವತ್ತು ನಮ್ಮ ಸರ್ಕಾರಗಳು ಇದರಲ್ಲಿ ವಿಫಲಗೊಂಡು ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಮೂಲಕ ಡಿಗ್ರಿಗಳನ್ನು ಪಡೆದು ಕೋಟಿ ಕೋಟಿ ಖರ್ಚು ಮಾಡಿ ಈ ವೈದ್ಯಕೀಯ ವೃತ್ತಿಗೆ ಬಂದವರು ಅವರು ತಾವು ಖರ್ಚು ಮಾಡಿದಂಥ ಹಣವನ್ನು ಹಿಂದೆ ಗಳಿಸಲು ಖಂಡಿತ ವಿಪರೀತ ಶುಲ್ಕವನ್ನು ಅವರು ಹೇರುತ್ತಾರೆ. ಇದರಿಂದಾಗಿ ನಾವು ಒಂದು ರೀತಿಯಲ್ಲಿ ನೋಡ್ತೇವೆ, ನಮ್ಮ ವೈದ್ಯಕೀಯ ವೃತ್ತಿ ಎಂಬುದು ವ್ಯಾಪಾರೀಕರಣಗೊಂಡಿದೆ. ಇದರಿಂದಾಗಿ ಕೆಲವೊಮ್ಮೆ ಗೌರವ ಕಡಿಮೆಯಾಗಿದೆ. ಕೆಲವೊಮ್ಮೆ ಹಣದ ಬಲದಲ್ಲಿ ಕೆಲವರು ಈ ಸನದನ್ನು ಪಡೆದು ಮತ್ತೆ ಸರಿಯಾದ ಚಿಕಿತ್ಸೆಯನ್ನು ನೀಡಲಾಗದೆ ಅದೆಷ್ಟೋ ರೋಗಿಗಳು ಸತ್ತು ಹೋದ ಘಟನೆಗಳಿವೆ. ಇದರಿಂದಾಗಿ ಅಲ್ಲಿ ಗಲಾಟೆ ಆಗಿ ವೈದ್ಯರ ಮೇಲೆ ಹಲ್ಲೆ ನಡೆದಂಥ ಒಂದು ಘಟನೆಗಳನ್ನು ನೋಡ್ತೇವೆ. ಇಂಥ ಪರಿಸ್ಥಿತಿಯಲ್ಲಿ ವೈದ್ಯನೆಂಬುದು ಯಾರು ಎಂಬವನು ಯಾರು ಎಂಬುದರ ಬಗ್ಗೆ ನಾವು ಸ್ವಲ್ಪ ಧ್ಯಾನಿಸೋಣ. ಸಹೋದರ ಸಹೋದರರೇ, ದೇವರ ವಾಕ್ಯ ಹೇಳುತ್ತೆ, ಅವನನ್ನು ಉಂಟು ಮಾಡಿದ ಆತ ದೇವರೇ. ಎಲ್ಲರೂ ನಾವು ಹುಟ್ಟಿ ಬರುವಾಗ ನಮಗೆ ದೇವರು ಒಂದೊಂದು ರೀತಿಯ ಪ್ರತಿಭೆಗಳನ್ನು ಕೊಟ್ಟಿದ್ದಾರೆ. ಈ ಲೋಕದಲ್ಲಿ ಎಲ್ಲರೂ ವೈದ್ಯರಲ್ಲ, ಎಲ್ಲರಿಗೂ ವೈದ್ಯಕೀಯ ವೃತ್ತಿ ಕಲೀಲಿಕ್ಕೂ ಆಗಲ್ಲ. ನಾನೊಬ್ಬ ಧರ್ಮಗುರು ಆಗಿದ್ದೇನೆ. ನನಗೆ ವೈದ್ಯಕೀಯ ವೃತ್ತಿ ನನಗೆ ಆ ಕಲಿಯುವಂಥ ಅಷ್ಟೊಂದು ಬುದ್ಧಿವಂತಿಕೆ ನನ್ನಲ್ಲಿ ಇಲ್ಲ, ನನಗೆ ಸಾಧ್ಯವಾಗ್ತಿಲ್ಲ. ಆದರೆ ದೇವರು ಕೆಲವರಿಗೆ ಈ ಪ್ರತಿಭೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಒಂದು ತಿಳಿದುಕೊಳ್ಬೇಕಾದ ವಿಷಯ, ಈ ಒಂದು ವೈದ್ಯಕೀಯ ವೃತ್ತಿ ಎಂಬುದು ದೇವರು ಕೊಟ್ಟ ಕೊಡುಗೆ. ಇದರಿಂದಾಗಿ ವೈದ್ಯನಾದವನು ಮೊದಲು ತಿಳಿದುಕೊಳ್ಬೇಕು, ತಾನು ಇವತ್ತು ವೈದ್ಯನಾಗಿದ್ದೇನೆ ಎಂದರೆ ನಾನು ಹಣ ಕೊಟ್ಟು ನಾನು ಕಲಿತಿರಬಹುದು, ಹಣ ಕೊಟ್ಟು ಈ ಸನದನ್ನು ಗಳಿಸಿರಬಹುದು, ಆದರೆ ಇದಕ್ಕೆ ಪ್ರಧಾನವಾಗಿ ಕಾರಣ ದೇವರ ಆಶೀರ್ವಾದ.
ಒಬ್ಬ ವೈದ್ಯನಿಗೆ ದೇವರು ಆಶೀರ್ವಾದವನ್ನು ಕೊಟ್ಟಿದ್ದಾರೆ, ಪ್ರತಿಭೆಯನ್ನು ಕೊಟ್ಟಿದ್ದಾರೆ, ಕಲಿಯುವ ಶಕ್ತಿಯನ್ನು ಕೊಟ್ಟಿದ್ದಾರೆ, ಬೇಕಾದ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ದೇವರ ಆಶೀರ್ವಾದ. ಇಲ್ಲವಾದರೆ ಅವನಿಗೆ ಸಾಧ್ಯವಾಗುತ್ತಿರಲಿಲ್ಲ. ಅದೆಷ್ಟೋ ಜನರಿಗೆ ವೈದ್ಯರಾಗಬೇಕೆಂಬುದು ಆಸೆ ಇದೆ, ಹಂಬಲ ಇದೆ, ಆದರೆ ಅದು ಸಾಧ್ಯವಾಗಲ್ಲ. ಆದ್ದರಿಂದ ಪ್ರತಿ ಒಬ್ಬ ವೈದ್ಯನು ಮೊದಲು ದೇವರಿಗೆ ಗೌರವವನ್ನು ಕೊಡಬೇಕು. ತಾನು ವೈದ್ಯನಾಗಿದ್ದೇನೆಂದಾದರೆ ಇದು ದೇವರ ಆ ಆಶೀರ್ವಾದದಿಂದ, ದೇವರು ನನಗೆ ಈ ಪ್ರತಿಭೆಯನ್ನು ಕೊಟ್ಟಿದ್ದರಿಂದ ಅದಕ್ಕೆ ಯಾವಾಗ ಒಬ್ಬ ವೈದ್ಯನಲ್ಲಿ ಆ ದೇವರ ಬಗ್ಗೆ ಭಕ್ತಿ ಬರುತ್ತೆ, ದೇವರಿಂದ ನಾನು ಈ ಸ್ಥಿತಿಗೆ ತಲುಪಿದೆಂದು ತಿಳಿದು ಬಿಟ್ಟರೆ ಆ ವೈದ್ಯನು ಖಂಡಿತವಾಗಿಯೂ ದೇವರಿಗೆ ಗೌರವ ಕೊಟ್ಟು ಮನುಷ್ಯರಿಗೆ ಒಳ್ಳೆಯ ಸೇವೆ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಒಂದು ವೇಳೆ ಇಂಥ ಒಂದು ಆತನಲ್ಲಿ ಒಂದು ಮನೋಭಾವ ಇಲ್ಲವೆಂದದ್ದಾದರೆ ಆತನು ಖಂಡಿತವಾಗಿಯೂ ದೇವರಿಗೆ ಗೌರವ ಕೊಡಲ್ಲ, ರೋಗಿಗಳಿಗೂ ಗೌರವ ಕೊಡಲ್ಲ. ಯಾಕೆಂದರೆ ಆತನು ಯೋಚಿಸ್ತಾನೆ, ಇದೆಲ್ಲ ನಾನು ಕಲಿತಿದ್ದೇನೆ, ನಾನು ನನ್ನದು ನನ್ನ ಸ್ವಂತ ಪ್ರಯತ್ನದಿಂದ ನಾನು ಮೇಲೆ ಬಂದಿದ್ದೇನೆ, ಆದ್ದರಿಂದ ನನ್ನ ಇಚ್ಛೆ ಪ್ರಕಾರ ನಡ್ಕೊಳ್ತೇನೆ. ದೇವರಿಂದ ಬಂದಂತಹ ಒಂದು ಕಾಣಿಕೆ ಖಂಡಿತ ದೇವರಿಗೆ ನಾವು ಕೃತಜ್ಞನಾಗಿರಬೇಕು. ಒಂದು. ಎರಡನೆಯದು, ನಾವು ಜನರು, ರೋಗಿಗಳು ಒಬ್ಬ ವೈದ್ಯರ ಬಳಿಗೆ ಹೋಗುವಾಗ ನಾವು ನೆನಪಿಡಬೇಕು, ಇದು ದೇವರು ಅವರಿಗೆ ಕೊಟ್ಟಂಥ ಪ್ರತಿಭೆ. ದೇವರ ಸ್ಥಾನದಲ್ಲಿ ಒಬ್ಬ ವೈದ್ಯನಿದ್ದಾನೆ. ಯಾಕೆಂದರೆ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ನಮಗೆ ಆರೋಗ್ಯ ಸೌಖ್ಯ ನೀಡಬೇಕೆಂಬುದಾದರೆ ಇದು ದೇವರಿಂದ ಮಾತ್ರ ಸಾಧ್ಯ. ಒಬ್ಬ ಕ್ಯಾನ್ಸರ್ ರೋಗಿ ಇದ್ದಾನೆ, ಅಥವಾ ಬೇರೆ ಯಾವುದು ಮಾರಕ ರೋಗಗಳಿಗೆ ಒಳಪಟ್ಟವರಿದ್ದಾರೆ, ಅವರನ್ನು ಉಳಿಸಲು ಯಾವ ರೀತಿಯಿಂದಲೂ ಸಾಧ್ಯವಾಗುತ್ತಿಲ್ಲ ಮನುಷ್ಯನಿಂದ. ಎಷ್ಟೇ ಕಲಿತ ವೈದ್ಯನಾಗಲಿ, ಎಷ್ಟೋ ಆತನಿಗೆ ಎಷ್ಟೋ ಡಿಗ್ರಿಗಳಿರಲಿ, ಆದರೆ ದೇವರು ಅವನಿಗೆ ಕೊಟ್ಟಿಲ್ಲ ಎಂಬುದಾದರೆ ಈತನಿಗೆ ಒಬ್ಬ ರೋಗಿಯನ್ನು ಗುಣಪಡಿಸಲು ಸಾಧ್ಯವಾಗಲ್ಲ. ಇದು ಸತ್ಯ. ಕೋಟಿಗಟ್ಟಲೆ ಕೊಟ್ಟರು ವೈದ್ಯನು ಜೀವ ಉಳಿಸಲಿಕ್ಕೆ ಸಾಧ್ಯವಾಗಲ್ಲ. ಇದು ದೇವರಿಂದಲೇ ಬರಬೇಕಷ್ಟೆ. ಅದಕ್ಕಾಗಿ ದೇವರ ವಾಕ್ಯ ಹೇಳುತ್ತೆ, ಗುಣಪಡಿಸುವ ಶಕ್ತಿ ಬರುವುದು ಮಹೋನ್ನತನಿಂದ. ವೈದ್ಯನು ಒಂದು ವೇಳೆ ಗುಣಪಡಿಸ್ತೇನೆ ಎಂಬುದಾದರೆ ಅದು ದೇವರಿಂದ ಬಂದ ಶಕ್ತಿ, ದೇವರಿಂದ ಬಂದ ಶಕ್ತಿ. ಸಹೋದರ ಸಹೋದರರೇ, ಮೊನ್ನೆಯಷ್ಟೇ ನಾವು ಟಿವಿಯಲ್ಲಿ ನೋಡಿದ ಒಂದು ಘಟನೆ. ನಮ್ಮ ಪೋಪ್ ಫ್ರಾನ್ಸಿಸ್ ಅವರು ಜಗದ್ಗುರುಗಳು ಮೊನ್ನೆ ಇಂಡೋನೇಷ್ಯಾಕ್ಕೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಒಬ್ಬ ಮೂಗ ಹುಡುಗ, ಚಿಕ್ಕ ಹುಡುಗ, ಆತನಿಗೆ ಮಾತನಾಡಲಿಕ್ಕೆ ಆಗ್ತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ. ಇಂಥ ಒಂದು ಒಬ್ಬ ಹುಡುಗನನ್ನು, ಚಿಕ್ಕ ಹುಡುಗನನ್ನು ತಾಯಿ ಹೊತ್ತುಕೊಂಡು ಈ ಪೋಪ್ ಜಗದ್ಗುರುಗಳು ಬರುವ ಆ ರಸ್ತೆಯಲ್ಲಿ ಕಾಯ್ತಿದ್ರು. ಅವರ ವಾಹನ ಆಚೆ ಹತ್ತಿರ ಬರುವಾಗ ತನ್ನ ಈ ಹುಡುಗನನ್ನು ಕರೆದುಕೊಂಡು ಓಡಿ ಹೋದರು ಎತ್ತಿಕೊಂಡು ಪೋಪ್ ಅವರ ಬಳಿಗೆ. ಪೋಪ್ ಅವರನ್ನು, ಆ ಹುಡುಗನನ್ನು ಕಾರು ನಿಲ್ಲಿಸಿ ಆಶೀರ್ವದಿಸಿದರು, ಪ್ರಾರ್ಥನೆ ಮಾಡಿದರು, ಮುತ್ತು ಕೊಟ್ಟರು. ವಿಚಿತ್ರ ಅಂದರೆ ಅದೇ ಗಳಿಗೆ ಪೋಪು ಮುಂದೆ ಸಾಗಬೇಕಾದ್ರೆ ಈ ಹುಡುಗ ಮಾತನಾಡಲು ಆರಂಭಿಸಿದ. ಒಬ್ಬ ಮೂಗ ಹುಡುಗ, ಮಾತನಾಡದವನು, ಪೋಪ್ ಅವನ ಮೇಲೆ ಕೈಯಿಟ್ಟು ಪ್ರಾರ್ಥಿಸಿದ ಕೂಡಲೇ ಮಾತನಾಡಲು ಆರಂಭಿಸಿದ್ದ. ನಾನೇ ಕಂಡಿದ್ದೆ ನನ್ನ ಕಣ್ಣಾರೆ ಟಿವಿಯಲ್ಲಿ. ಈ ಸೌಖ್ಯ ಎಲ್ಲಿಂದ ಬಂತು? ಸೋದರ ಸಹೋದರ, ಇದು ದೇವರಿಂದ. ಪೋಪ್ ಜಗದ್ಗುರುಗಳು ಅವರು ವೈದ್ಯರಲ್ಲ, ಅವರು ಧಾರ್ಮಿಕ ವ್ಯಕ್ತಿ. ಆದರೂ ಅವರು ಮಾಡಿದಂಥ ಒಂದು ಪ್ರಾರ್ಥನೆಯಿಂದಾಗಿ ಆ ಹುಡುಗನಿಗೆ ಸೌಖ್ಯ ಬಂತು. ಆ ಹುಡುಗ ಮಾತನಾಡಲು ಆರಂಭಿಸಿದ. ಆದ್ದರಿಂದ ದೇವರ ವಾಕ್ಯ ಹೇಳಿದೆ, ಇದನ್ನು ಎಲ್ಲ ಪ್ರತಿಯೊಬ್ಬ ವೈದ್ಯನನ್ನು ಉಂಟು ಮಾಡಿದುದು ದೇವರು. ಅದಕ್ಕಾಗಿ ನಾವೆಲ್ಲರೂ ಒಬ್ಬ ವೈದ್ಯನನ್ನು ಗೌರವಿಸುವುದು ಯಾತಕ್ಕಾಗಿ? ದೇವರು ಅವನಿಗೆ ಶಕ್ತಿ ಕೊಟ್ಟಿದ್ದಾರೆ, ಗುಣಪಡಿಸುವ ಶಕ್ತಿ ವೈದ್ಯನಲ್ಲಿದೆ. ಇದು ದೇವರಿಂದ ಬಂದದ್ದು. ಆದ್ದರಿಂದ ಒಬ್ಬ ವೈದ್ಯ ದೇವರ ರೂಪ, ಇದನ್ನು ನಾನು ತಿಳಿದುಕೊಳ್ಬೇಕು. ಒಬ್ಬ ವೈದ್ಯ ಅಂದರೆ ದೇವರ ರೂಪ. ಇದು ವೈದ್ಯನು ನೆನಪಿಡಬೇಕು, ರೋಗಿಗಳು ನೆನಪಿಡಬೇಕು. ಪ್ರತಿಯೊಬ್ಬ ವೈದ್ಯನ ನೆನಪಿಡಬೇಕು, ತಾನು ಈ ವೃತ್ತಿ ಮಾಡ್ತಿದ್ದೇನೆ ಅಂದರೆ ಇದು ನಾನು ದೇವರ ಹೆಸರಿನಲ್ಲಿ ಮಾಡ್ತಿದ್ದೇನೆ, ದೇವರ ರೂಪವಾಗಿದ್ದೇನೆ. ಯಾಕೆಂದರೆ ಗುಣಪಡಿಸುವ ಶಕ್ತಿ ದೇವರಿಗೆ ಮಾತ್ರ ಇರುವುದು, ವೈದ್ಯನಿಗೆ ಅದು ಕೊಡಲ್ಪಟ್ಟಿದೆ. ಅದೇ ರೀತಿಯಲ್ಲಿ ಒಬ್ಬ ರೋಗಿ ವೈದ್ಯರ ಬಳಿಗೆ ಹೋಗುವಾಗ ನೆನಪಿಡಬೇಕು, ನಾನು ದೇವರ ಬಳಿಗೆ ಹೋಗ್ತಿದ್ದೇನೆ, ಅಲ್ಲಿರುವ ವೈದ್ಯರು ದೇವರ ರೂಪ.
ಅವರ ಮೂಲಕ ದೇವರು ನನ್ನನ್ನು ಸ್ಪರ್ಶಿಸ್ತಿದ್ದಾರೆ, ನನ್ನನ್ನು ಗುಣಪಡಿಸ್ತಿದ್ದಾರೆ. ಈ ಒಂದು ಗೌರವ, ಈ ಒಂದು ವಿಶ್ವಾಸ ಪ್ರತಿಯೊಬ್ಬರಿಗೆ ವೈದ್ಯನಲ್ಲಿ ಇರಬೇಕು. ಇದುವೇ ದೇವರ ವಾಕ್ಯ ಹೇಳುತ್ತೆ. ಮುಂದೆ ಸರ್ವೇಶ್ವರ ಔಷಧಿಯನ್ನು ಉತ್ಪನ್ನ ಮಾಡಿದನು ಭೂಮಿಯಿಂದ, ಬುದ್ಧಿವಂತ ನಾರಿಗೂ ಹೇಸಿಗೆಯಾಗುವುದಿಲ್ಲ ಅದರಿಂದ. ಈಗ ಔಷಧಗಳು, ಈ ಔಷಧಗಳು ಎಲ್ಲಿಂದ ಮಾಡಲ್ಪಟ್ಟಿವೆ? ನಾವು ಯೋಚಿಸ್ಬೋದು, ಇದನ್ನು ಲ್ಯಾಬೊರೇಟರಿಯಲ್ಲಿ ಮಾಡಲಾಗಿದೆ. ಆದರೆ ಸಹೋದರ ಸಹೋದರರೇ, ಪ್ರತಿಯೊಂದು ಲ್ಯಾಬಿಗೆ ಹೋಗಬೇಕಾದ ಈ ಮದ್ದುಗಳೇ, ಔಷಧಿಗಳನ್ನು ಮಾಡುವಂತಹ ಈ ಯಾವುದೇ ಒಂದು ರೀತಿಯ ಮೆಟೀರಿಯಲ್ ಇರಲಿ, ಇದು ಈ ಸೃಷ್ಟಿಯಿಂದ ಮಾಡಲ್ಪಟ್ಟಿದೆ, ಗಿಡಮೂಲಿಕೆಗಳಿಂದ ಮಾಡಲ್ಪಟ್ಟಿದೆ. ಅದೆಷ್ಟೋ ಗಿಡಮೂಲಿಕೆಗಳು ಇವತ್ತು ಆ ವೈದ್ಯಕೀಯ ಶಕ್ತಿಯನ್ನು ಹೊಂದಿವೆ, ಗುಣಪಡಿಸುವ ಶಕ್ತಿಯನ್ನು ಹೊಂದಿವೆ. ನಮ್ಮ ಹಿರಿಯರ ಕಾಲದಲ್ಲಿ ಈಗಿರುವಂತೆ ವೈದ್ಯರು ಇರಲಿಲ್ಲ, ಈಗಿರುವಂತೆ ಆಸ್ಪತ್ರೆಗಳು ಇರಲಿಲ್ಲ, ಈಗಿರುವಂತೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರಲಿಲ್ಲ. ಆದರೆ ಗಿಡಮೂಲಿಕೆಗಳಿದ್ದವು, ಪಂಡಿತ ವೈದ್ಯರಿದ್ದರು. ಇವರು ಈ ಗಿಡಮೂಲಿಕೆಗಳಿಂದ ಮಾಡಿದಂಥ ಔಷಧಗಳಿಂದ ಎಷ್ಟೋ ಜನರನ್ನು, ಸಾವಿರಾರು ಜನರನ್ನು ಗುಣಪಡಿಸ್ತಿದ್ರು. ಅದ್ಭುತ ಶಕ್ತಿ. ಆದ್ದರಿಂದ ದೇವರ ವಾಕ್ಯ ಇದೇ ಹೇಳುತ್ತೆ, ಸರ್ವೇಶ್ವರ ಔಷಧವನ್ನು ಉತ್ಪನ್ನ ಮಾಡಿದನು ಭೂಮಿಯಿಂದ. ಯಾವುದೇ ಒಂದು ಔಷಧ ಮೇಲಿಂದ ಬಂದಿಲ್ಲ, ಎಲ್ಲವೂ ಭೂಮಿಯಿಂದ ಬಂದದ್ದು. ಯಾವುದೇ ರೀತಿಯಲ್ಲಿ ಅದನ್ನು ಸಿದ್ಧಪಡಿಸಿದ್ರು ಅದರ ಮೂಲ ರೂಪ ಭೂಮಿಯಿಂದ ಬಂದಿದೆ. ಒಂದು ಔಷಧದ ಒಂದು ಕಚ್ಚಾ ವಸ್ತು ಅಂತ ಹೇಳ್ತೇವೆ, ಆ ರಾ ಮೆಟೀರಿಯಲ್ ಅಂತ ಹೇಳ್ತೇವೆ, ಅದು ಭೂಮಿಯಿಂದ ಬಂದದ್ದು. ಗಿಡ ಹಾಕಿದ್ರಿಂದ ನೀರು ಸಿಹಿ ಆಯ್ತಲ್ಲ, ಇದರಿಂದ ಅದರ ಸತ್ವ ತಿಳಿದು ಬಂತಲ್ಲ. ತನ್ನ ಅದ್ಭುತ ಕಾರ್ಯಗಳಿಗಾಗಿ ಮಹಿಮೆ ಸಲ್ಲುವಂತೆ ದೇವರು ತಿಳುವಳಿಕೆ ದಯಪಾಲಿಸಿದ ಮನುಷ್ಯನಿಗೆ. ಇದಕ್ಕಾಗಿ ನಾವೆಲ್ಲರೂ ದೇವರಿಗೆ ಮಹಿಮೆ ಕೊಡಬೇಕು. ಸಹೋದರ ಸಹೋದರರೇ, ದೇವರ ವಿಚಿತ್ರ ಈ ಸೃಷ್ಟಿ, ಈ ಸೃಷ್ಟಿಯಲ್ಲಿ ಇರುವ ಗಿಡಮೂಲಿಕೆಗಳು, ಈ ಸೃಷ್ಟಿಯಲ್ಲಿರುವ ವಾತಾವರಣ, ಈ ಸೃಷ್ಟಿಯಲ್ಲಿರುವ ನೀರು, ಈ ಸೃಷ್ಟಿಯಿರುವ ಕೆಲವು ಪ್ರಾಣಿಗಳು, ಇವುಗಳಿಂದ ತಯಾರಿಸುವ ಔಷಧಿಗಳು ಅದ್ಭುತ ಅದ್ಭುತ. ದೇವರಿಗೆ ನಾವು ಮಹಿಮೆಯನ್ನು ಕೊಡಬೇಕು.
ನಾವು ನೋಡಿದ್ದೀವಿ, ಈ ನಾಯಿ ಕೆಲವೊಮ್ಮೆ ಈ ಕೆಲವು ಈ ಆರ್ಡಿನರಿ ನಾವು ಕಾಟ್ನಾಯಿ ಅಂತ ಹೇಳ್ತೇವೆ, ಕೆಲವೊಮ್ಮೆ ಇವುಗಳಿಗೆ ಮದ್ದು ಕೊಡೋರು ಯಾರೂ ಇಲ್ಲ. ಇಂಥ ನಾಯಿಗಳನ್ನು ವೈದ್ಯರ ಬಳಿಗೆ ಕೊಂಡೋಗುವುದಿಲ್ಲ, ಪಶುವೈದ್ಯರ ಬಳಿಗೆ. ಆದರೆ ನಾವು ನೋಡ್ತೇವೆ, ಅವುಗಳಿಗೆ ರೋಗ ಬರುವಾಗ ಅವುಗಳೇ ಹೋಗುತ್ತವೆ, ಕೆಲವು ರೀತಿಯ ಹುಲ್ಲುಗಳನ್ನು ಆರಿಸಿ ತಿನ್ನುತ್ತೆ. ಅದನ್ನು ತಿಂದು ಅದರಷ್ಟಕ್ಕೆ ಅದು ಗುಣವಾಗುತ್ತೆ. ಅದ್ಭುತ ನೋಡಿ, ಈ ಸೃಷ್ಟಿಯಲ್ಲಿರುವ ಅದ್ಭುತ. ಕೆಲವು ವರ್ಷಗಳ ಹಿಂದೆ ಈ ಅಲೋವೆರಾ ಎಂಬ ಗಿಡದ ಮಹತ್ವ ಅದೆಷ್ಟೋ ಜನಕ್ಕೆ ತಿಳಿದಿರಲಿಲ್ಲ. ಆದರೆ ಇವತ್ತು ಈ ಅಲೋವೆರಾ ಎಂಬ ಗಿಡ, ಈ ಗಿಡ ಮೂಲಿಕೆಯಲ್ಲಿರುವ ಆ ಒಂದು ಔಷಧದ ಶಕ್ತಿ ಅದೆಷ್ಟು ವಿಚಿತ್ರ. ಎಷ್ಟೋ ರೋಗಗಳಿಗೆ ಇದರಿಂದ ಔಷಧಿ ಸಿಗತ್ತೆ, ಅನೇಕರು ಗುಣ ಹೊಂದುತ್ತಾರೆ. ಇದು ಅದ್ಭುತ ಶಕ್ತಿ ಈ ಸೃಷ್ಟಿಯಲ್ಲಿರುವುದು. ಇದೇ ದೇವರ ವಾಕ್ಯ ಹೇಳುತ್ತೆ, ಗಿಡಮೂಲಿಕೆಗಳಿಂದ ಔಷಧ ಮಾಡುವವನು, ತಯಾರಿಸುವವನು, ಮಿಶ್ರಣವನು, ಅದರ ಮೂಲಕ ವಾಸಿ ಮಾಡುವವನು, ರೋಗವನ್ನು ನೀಗಿಸುವನು, ಬೇನೆಯನು. ಅದೆಷ್ಟೋ ಮೂಲಿಕೆಗಳಿವೆ. ನಿನ್ನೆ ಅಷ್ಟಕ್ಕೆ ನಾನು ಯೂಟ್ಯೂಬನ್ನು ನೋಡ್ತಿದ್ದೆ. ಅದರಲ್ಲಿ ಈ ಕಾಲುಗಳ, ಕೈ ಕಾಲುಗಳ ಈ ಗಂಟುಗಳು, ಗಂಟು ಬೇನೆ ಇದೆಲ್ಲ ಯಾವ ರೀತಿ ಗುಣಪಡಿಸಬೇಕೆಂದು ಒಂದು ರೀತಿ ಔಷಧವನ್ನು ಸಿದ್ಧಪಡಿಸುವ ಒಂದು ರೀತಿಯನ್ನೆಲ್ಲ ವಿವರಿಸಿದರು. ನಮ್ಮ ಮನೆಯಲ್ಲಿರುವ ಕೆಲವು ವಸ್ತುಗಳ ಮೂಲಕ ಈ ಔಷಧಿಯನ್ನು ತಯಾರಿಸಿ ಅದನ್ನು ನಾವು ಹಚ್ಚಿದರೆ ಯಾವುದೇ ನೋವುಗಳು ವಾಸಿಯಾಗುತ್ತವೆ. ಅದ್ಭುತ. ಆದ್ದರಿಂದ ನಾವು ಡಾಕ್ಟ್ರಿಗೆ ಎಷ್ಟೋ ಅದೆಷ್ಟೋ ಸಾವಿರಗಟ್ಟಲೆ ಖರ್ಚು ಮಾಡಿ ಆಸ್ಪತ್ರೆಗೆ ಹೋಗುವ ಬದಲು ನಮ್ಮ ಮನೆಯಲ್ಲಿರುವ ಗಿಡಮೂಲಿಕೆಗಳು, ಕೆಲವು ವಸ್ತುಗಳು, ಕೆಲವು ಒಂದು ಸಾಂಬಾರು ಪದಾರ್ಥ, ಇವುಗಳಿಂದ ಅದೆಷ್ಟು ಔಷಧಿಗಳನ್ನು ಸಿದ್ಧಪಡಿಸಿ ಆ ಔಷಧಿಗಳ ಮೂಲಕ ನಾವು ಗುಣ ಹೊಂದುತ್ತೇವೆ. ಇದು ಸೃಷ್ಟಿಯ ಅದ್ಭುತ. ಅದೇ ದೇವರ ವಾಕ್ಯ ಹೇಳುತ್ತೆ, ಗಿಡಮೂಲಿಕೆಗಳಿಂದ ಔಷಧ ಮಾಡುವವನು, ತಯಾರಿಸುವನು ಮಿಶ್ರಣವನು, ಅದರ ಮೂಲಕ ವಾಸಿ ಮಾಡುವನು, ರೋಗವನ್ನು ನೀಗಿಸುವನು, ಬೇನೆಯನ್ನು. ಮುಂದೆ ದೇವರ ವಾಕ್ಯ ಹೇಳುತ್ತೆ, ಹೀಗೆ ದೇವರ ಕೆಲಸ ಕಾರ್ಯಗಳಿಗೆ ಮುಗಿವೇ ಇಲ್ಲ. ದೇವರ ಕಾರ್ಯಗಳು ಈ ಸೃಷ್ಟಿಯ ಆದಿಯಿಂದ ಆರಂಭವಾದದ್ದು ಇವತ್ತಿಗೂ ಮುಂದುವರಿಯುತ್ತೆ.
ಇವತ್ತಿಗೂ ಮುಂದುವರಿಯುತ್ತೆ. ಆತನಿಂದಲೇ ಭೂಮಿಯ ಮೇಲೆ ಆರೋಗ್ಯದಾನ. ಮಗನೇ, ನೀನು ಕಾಯಿಲೆ ಆಗಿರುವಾಗ ಅಲಕ್ಷ್ಯ ಮಾಡದಿರು. ಇನ್ನೊಂದು ವಿಷಯ ಇವತ್ತು ಈ ದೇವರ ವಾಕ್ಯ ಹೇಳುತ್ತೆ. ಸಹೋದರ ಸಹೋದರರೇ, ಔಷಧಗಳು ಖಂಡಿತ ಇವೆ. ಔಷಧಿಯನ್ನು ಕೊಡುವಂಥ ಗಿಡ ಮೂಲಿಕೆಗಳಿವೆ, ಔಷಧಿಯನ್ನು ನೀಡುವಂಥ ವೈದ್ಯರಿದ್ದಾರೆ. ಅದಕ್ಕಿಂತ ಶ್ರೇಷ್ಠವಾಗಿ ಏನು ಬೇಕು? ದೇವರ ವಾಕ್ಯ ಹೇಳುತ್ತೆ, ಸರ್ವೇಶ್ವರನನ್ನು ಪ್ರಾರ್ಥಿಸು, ಅವನು ನಿನ್ನನ್ನು ಗುಣಪಡಿಸು. ಇದು ಬಹಳ ಮುಖ್ಯ. ಸರ್ವೇಶ್ವರನನ್ನು ಪ್ರಾರ್ಥಿಸು. ಪ್ರಾರ್ಥನೆ, ಈ ಪ್ರಾರ್ಥನೆಗಿರುವ ಶಕ್ತಿಗಿಂತ ಮಿಗಿಲಾದ ಶಕ್ತಿ ಬೇರೊಂದಿಲ್ಲ. ಅದೆಷ್ಟೋ ಔಷಧಿಗಳನ್ನು ನೀನು ಉಪಯೋಗಿಸ್ಬೋದು, ಆದರೆ ಈ ಔಷಧಿಗಳಿಗಿಂತ ಶ್ರೇಷ್ಠ ಔಷಧಿ ಪ್ರಾರ್ಥನೆ, ದೇವರಲ್ಲಿ ವಿಶ್ವಾಸ. ದೇವರಲ್ಲಿ ವಿಶ್ವಾಸವಿಟ್ಟು ನೀನು ಪ್ರಾರ್ಥಿಸಿದರೆ ದೇವರು ನಿನ್ನನ್ನು ಗುಣಪಡಿಸುವನು. ಇನ್ನೊಂದು ಮುಖ್ಯ ವಿಷಯ, ಎಲ್ಲ ಥರದ ಪಾಪಗಳಿಂದ ನಿನ್ನ ಹೃದಯವನ್ನು ಶುದ್ಧಗೊಳಿಸು. ಅದೆಷ್ಟೋ ಕಾಯಿಲೆಗಳು ಮನುಷ್ಯನ ಪಾಪದಿಂದ ಬರುತ್ತವೆ. ಈ ಪಾಪದ ಮನಸ್ಥಿತಿಯಿಂದ ನಾನು ನೊಂದಿಕೊಂಡು ರೋಗಕ್ಕೆ ಒಳಗಾಗುತ್ತೇನೆ. ಇಂಥ ಕಾಯಿಲೆಗೆ ಒಳಗಾದ ನಾನು ಅಸ್ವಸ್ಥನಾಗುತ್ತೇನೆ. ಯಾಕೆಂದರೆ ಮನಸ್ಥಿತಿ ಸರಿಯಿಲ್ಲ. ಯಾಕೆಂದರೆ ನಾನು ಪಾಪಗಳನ್ನು ಮಾಡ್ತೀನಿ, ಪಾಪಿ ಇಷ್ಟ ಜೀವನವನ್ನು ನಡೆಸ್ತೀನಿ. ದೇವರ ವಾಕ್ಯ ಹೇಳುತ್ತೆ, ಪಾಪಗಳಿಂದ ಶುದ್ಧನಾಗು, ಪಾಪಗಳಿಂದ ಶುದ್ಧನಾಗು. ಆತ್ಮ ಶುದ್ಧಿಯಾಗಲಿ, ಮನಸ್ಸು ಶುದ್ಧಿಯಾಗಲಿ, ಹೃದಯ ಶುದ್ಧಿಯಾಗಲಿ, ಅದೇ ನಿನಗೆ ಸ್ವಸ್ಥತೆಯನ್ನು ನೀಡುತ್ತೆ. ನಾವು ಮತ್ತಾಯನ ಸುವಾರ್ತೆಯಲ್ಲಿ ನೋಡಿದ್ದೇವೆ, ಒಬ್ಬ ರೋಗಿಯನ್ನು ಹೊತ್ತುಕೊಂಡು ಯೇಸುವಿನ ಬಳಿಗೆ ತಂದರು. ಆತನಿಗೆ ನಡೆಯಲು ಆಗ್ತಿರ್ಲಿಲ್ಲ, ಎತ್ತಿಕೊಂಡು ತಂದಿದ್ರು. ಯೇಸು ಸ್ವಾಮಿಯವರಿಗೆ ಹೇಳ್ತಾರೆ, ಮಗನೇ ನಿನ್ನ ಪಾಪಗಳು ಕ್ಷಮಿಸಲ್ಪಡಲಿ ಹೇಳ್ತಾರೆ. ಮೊದಲು ಹೇಳ್ತಾರೆ, ಮಗನೇ ನಿನ್ನ ಪಾಪಗಳು ಕ್ಷಮಿಸಲ್ಪಡಲಿ. ಮತ್ತೆ ಹೇಳ್ತಾರೆ, ನೀನು ಎದ್ದು ನಡೆ, ನೀನು ಸ್ವಸ್ಥನಾಗು. ಮೊದಲು ಪಾಪಗಳು ಕ್ಷಮೆ. ಸಹೋದರ ಸಹೋದರರೇ, ದೇವರ ಮುಂದೆ ನಾವು ಸ್ವಚ್ಛ ಹೃದಯ, ಸ್ವಚ್ಛ ಆತ್ಮ, ಸ್ವಚ್ಛ ಮನಸ್ಸು ಇವುಗಳಿದ್ರೆ ಮಾತ್ರ ನಮಗೆ ಖಂಡಿತ ಒಳ್ಳೆಯ ಆರೋಗ್ಯ ಸಿಗುತ್ತೆ. ಆದ್ದರಿಂದ ನಾವು ಸ್ವಸ್ಥರಾಗಿ ಬಾಳಲು ದೇವರ ಶಕ್ತಿಯನ್ನು ಪಡೆಯೋಣ. ದೇವರಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ನಾವು ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ನಿಮ್ಮ ಮೂಲಕ ಆ ಸ್ವಸ್ಥತೆಯನ್ನು ಪಡೆದು ನೀವು ಕೊಡುವಂತಹ ಆ ಅದ್ಭುತ ಶಕ್ತಿಯಿಂದ ಈ ಲೋಕದಲ್ಲಿ ನಾವು ಸ್ವಸ್ಥರಾಗುವಂತೆ ನಿಮ್ಮ ಆ ಪವಿತ್ರ ಶಕ್ತಿಯಿಂದ ನಾವೆಲ್ಲ ಕಾಯಿಲೆಗಳಿಂದ ಗುಣವಾಗಿ ಒಳ್ಳೆಯ ಜೀವನವನ್ನು ನಡೆಸುವ ಒಂದು ಸೌಭಾಗ್ಯವನ್ನು ನಮಗೆ ಕೊಡಿರಿ. ನಮ್ಮ ವೈದ್ಯರನ್ನು ಆಶೀರ್ವದಿಸಿರಿ, ಎಲ್ಲ ರೋಗಿಗಳನ್ನ ಆಶೀರ್ವದಿಸಿ ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.